shivamogga ದ ಫ್ರೀಡಂ ಪಾರ್ಕ್ ಪಕ್ಕದಲ್ಲಿರುವ ಕರ್ನಾಟಕ ರಾಜ್ಯ ಪೊಲೀಸ್ನ ಕಮಾಂಡೆಂಟ್ ಕಚೇರಿಯ ಬಳಿ ನಾಗರಹಾವು ಪ್ರತ್ಯಕ್ಷವಾಗಿತ್ತು. ಸುಮಾರು ನಾಲ್ಕೂವರೆ ಅಡಿ ಉದ್ದದ ನಾಗರಹಾವು ಕರೆಂಟ್ ಬಾಕ್ಸ್ನಲ್ಲಿ ಸೇರ್ಕೊಂಡಿತ್ತು. ಬೆಳಗ್ಗೆ ಸ್ನೇಕ್ ಕಿರಣ್ ಅವರಿಗೆ ಕರೆ ಮಾಡಲಾಯಿತು. ಸ್ಥಳಕ್ಕೆ ಆಗಮಿಸಿದ್ದ ಸ್ನೇಕ್ ಕಿರಣ್ ಅವರು ಕೆಲ ಕಾಲ ಹುಡುಕಾಡಿ ಬಳಿಕ ಹಾವು ಇರುವ ಸ್ಥಳವನ್ನ ಪತ್ತೆ ಮಾಡಿದ್ರು. ಅದನ್ನ ಸುರಕ್ಷಿತವಾಗಿ ಹಿಡಿದು ಅರಣ್ಯಕ್ಕೆ ಬಿಡಲಾಗಿದೆ. ಕಳೆದ ರಾತ್ರಿ ಹಾವು ಎಂಟ್ರಿ ಕೊಟ್ಟಿದ್ದು ಪೊಲೀಸ್ ಸಿಬ್ಬಂದಿ ಅದನ್ನ ನೋಡಿದ್ರು. ಹಾಗಾಗಿ ಬೆಳಗ್ಗೆ ಸ್ನೇಕ್ ಕಿರಣ್ಗೆ ವಿಷಯ ಮುಟ್ಟಿಸಲಾಗಿತ್ತು.
ಈ ಹಿಂಭಾಗದಲ್ಲಿ ಅದಕ್ಕೆ ತಕ್ಕಂಗೆ ಹಳೆ ತೋಟ ಅಥವಾ ಆ ಕಡೆ ಚಾನಲ್ಗಳಾಗಿರ್ಬೋದು, ಮತ್ತು ಹಾವುಗಳು ಓಡಾಡೋಂಥ ಜಾಗನೇ ಹೆಚ್ಚಾಗಿ ಆ ಕಡೆ ಈ ಕಡೆ ಕಂಡ್ರೆ ಅದು ಪೊಲೀಸ್ ಇಲಾಖೆ ಪಾಪ ಎಂತ
ಪೂರ್ತಿ ಹೋದ್ರ?
ಒಂದು ಒಂದು ಹತ್ತು ನಿಮಿಷ ಇಲ್ಲೇ ಇರಿ. ಓ ಎಲ್ಲ ಹೋಗ್ಬೇಕಾ? ಇಲ್ಲ ಅಲ್ಲ,
ಇಲ್ಲ, ಹೋಗ್ಬೇಡ್ರಿ, ಸ್ವಲ್ಪ ಒಂದು ಐದು ನಿಮಿಷ ಇನ್ನೊಂಚೂರು ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ.
ವಾ ಸರ್, ಅವ್ರನ್ನ ಎದುರಿಸ್ಬೇಡಿ, ಸುಮ್ಮನೆ ಸರ್ ನೀವು. ನೀವು ಹೆಂಗ್ ಉಸಿರು ಗಡ್ತೈತ್ ನೋಡೋದು.
ಯಾಕಂದ್ರೆ ಗೊತ್ತಿಲ್ಲ, ಕೈ ಹಾಕ್ತಿರಲ್ಲ ಸರ್, ಅದಕ್ಕೆ ಅವರು ಬಂಗಾರ
ಅವ್ರು ಇನ್ಮೇಲೆ ಎಲ್ಲೋ ಬಾಕ್ಸ್.
shivamogga ದ ಫ್ರೀಡಂ ಪಾರ್ಕ್ ಪಕ್ಕದಲ್ಲಿರುವ ಕರ್ನಾಟಕ ರಾಜ್ಯ ಪೊಲೀಸ್ ಕಮಾಂಡೆಂಟ್ ಕಚೇರಿಯ ಬಳಿ ನಾಗರಹಾವು ಪ್ರತ್ಯಕ್ಷವಾಗಿತ್ತು. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರುವಂತದ್ದು ಸ್ನೇಕ್ ಕಿರಣ್ ಅವರು ಆ ಪೊಲೀಸ್ ಕಮಾಂಡೆಂಟ್ ಕಚೇರಿಯಲ್ಲಿ ಬಂದಂತ ನಾಗರಹಾವನ್ನ ಹೇಗೆ ಸೆರೆ ಹಿಡಿತಾ ಇದ್ರು ಅನ್ನುವಂಥದ್ದು. ಕರೆಂಟ್ ಬಾಕ್ಸ್ ಒಳಗಡೆ ಸೇರ್ಕೊಂಡಿತ್ತು ಹಾವು. ಬೆಳಗ್ಗೆ ಸ್ನೇಕ್ ಕಿರಣ್ ಅವರಿಗೆ ಕರೆ ಮಾಡಲಾಯಿತು. ಯಾಕಂದ್ರೆ ನಿನ್ನೆ ಸಂಜೆನೆ ಹಾವು ಕಾಣಿಸ್ಕೊಂಡಿತ್ತು. ಆದ್ರೆ ಪೊಲೀಸರು ಬೆಳಗ್ಗೆ ಸ್ನೇಕ್ ಕಿರಣ್ ಅವರಿಗೆ ಕರೆ ಮಾಡಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ್ದಂತ ಸ್ನೇಕ್ ಕಿರಣ್ ಅವರು ನಾಗರಹಾವನ್ನ ಸುರಕ್ಷಿತವಾಗಿ ಹಿಡಿದಿದ್ದಾರೆ. ಸುರಕ್ಷಿತವಾಗಿ ಹಿಡಿದು ಅರಣ್ಯಕ್ಕೆ ಬಿಡಲಾಗಿದೆ. ಇನ್ನು ಪೊಲೀಸ್ ಸಿಬ್ಬಂದಿ ಕೂಡ ಆ ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ಸರ್, ನೀವು ಸ್ವಲ್ಪ ಸೈಡಿ ಬನ್ನಿ.
ನಿಮ್ಮ ಹೆಸರು ಸರ್?